Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಇಸ್ಕಿದ ಬೇಳೆ ಹಾಕಿ ಎಗ್ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಟೀಮ್ ಅಕ್ಕಿ 2 ಗ್ಲಾಸ್ ಅಕ್ಕಿನ ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ, 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನು ಹಾಕಬೇಕಾಗತ್ತೆ. ಈಗ ನಾವು ಮಸಾಲೆ ಹರಿಯೋಣ, ಏನು ಅಂತ ನೋಡೋಣ ಬನ್ನಿ. ನೋಡಿ, ಸ್ವಲ್ಪ ಶುಂಠಿ, ಹಸಿ ಶುಂಠಿ ತೆಗೆದುಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿನ, ದಪ್ಪದಾಗಿರುವಂತಹ ಬೆಳ್ಳುಳ್ಳಿನ ಸುಳಿದು ಇಟ್ಕೊಂಡಿದ್ದೀನಿ. ಇವೆರಡನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಮತ್ತೆ ನೋಡಿ, ಒಂದು 7 ಹಸಿಮೆಣಸಿನ್ಕಾಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಶುಂಠಿ ಒಂದು ಗಡ್ಡೆ, ಒಂದು ಬೆಳ್ಳುಳ್ಳಿ, ಸ್ವಲ್ಪ 1 ಇಂಚಿನಷ್ಟು ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ನೋಡಿ, ಒಂದು 7 ಹಸಿಮೆಣಸಿನ್ಕಾಯಿ ಮತ್ತು ಮೆಂತ್ಯ ಸೊಪ್ಪು ಒಂದಿಷ್ಟು, ಮತ್ತು ಕೊತ್ತಂಬರಿ ಸೊಪ್ಪು ಒಂದಿಷ್ಟು, ಮತ್ತು ಪುದೀನ ಸೊಪ್ಪು ಒಂದಿಷ್ಟು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಗಸಗಸೆ 1 ಸ್ಪೂನು ಮತ್ತು ಮಿಕ್ಸ್ ಮಸಾಲೆ ಪುಡಿ 1 ಸ್ಪೂನು, ಎರಡನ್ನು ಹಾಕ್ತಾಯಿದ್ದೀನಿ. ಗಸಗಸೆ ಹಾಕೋದೇನಕ್ಕಂದರೆ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್. ಈಗ ಇದನ್ನು ನಾವು ನೀರು ಹಾಕಿ ರುಬ್ಕೊಳ್ಳೋಣ. ಮಿಕ್ಸ್ ಮಸಾಲೆ ಪುಡಿ ನಿಮ್ಮ ಮನೆಯಲ್ಲಿರೋದು ಹಾಕಿ, ಇಲ್ಲಾಂದರೆ ಅಂಗಡಿನಲ್ಲಿ ಸಿಗುತ್ತೆ, ಅದನ್ನು ಬೇಕಾದರೂ ತಂದು ಹಾಕ್ಬೋದು. ಈಗ ಇದನ್ನು ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನಾವು ಒಂದು ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಕೊಂಡು ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಮತ್ತು ಅದರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಸೇರಿಸೋಣ. ಜಾಸ್ತಿ ಏನು ಬೇಡ ತುಪ್ಪ, ಯಾಕಂದರೆ ಸ್ಮೆಲ್ಗೆ ಬೇಕು, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು ಇರುತ್ತೆ. ಜಾಸ್ತಿ ಹಾಕಿದರೆ ಸಪ್ಪೆ ಬರುತ್ತೆ. ಈಗ ನಾವು ನೋಡಿ, ಒಂದು ಏಲಕ್ಕಿ ಕಾಯಿ, ಒಂದು ಲವಂಗ, ಒಂದು 5 ಲವಂಗ, ಒಂದು ಮರಾಠಿ ಮೊಗ್ಗು, ಒಂದೆರಡು ಚಕ್ಕೆ, 2 ಎಲೆ ಪಲಾವ್ ಎಲೆ, ಇಷ್ಟನ್ನು ಫ್ರೈ ಮಾಡೋಣ. ಈಗ ಅದರ ಜೊತೆಗೆ ಉದ್ದುದ್ದಕ್ಕೆ ಕಟ್ ಮಾಡಿರುವಂತಹ ಒಂದು ಈರುಳ್ಳಿನ, 2 ಈರುಳ್ಳಿ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪದಾಗಿರುವಂತಹ 2 ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಈರುಳ್ಳಿ ಕೂಡ ಚೆನ್ನಾಗಿ.
ಅತಿ ಬೇಗನೆ ಆಗುವಂತಹ ಬಿರಿಯಾನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರುತ್ತೆ, ಮಾಡಿ ನೋಡಿ. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸೋಣ. ಅದು ಒಂದು ಸ್ವಲ್ಪ ಫ್ರೈ ಆಗಲಿ, ಒಂದು ನಿಮಿಷ. ಈಗ 2 ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥದ್ದನ್ನು ಹಾಕ್ತಾಯಿದ್ದೀನಿ. ಅದು ಒಂದು 2 ನಿಮಿಷ ಫ್ರೈ ಆಗಲಿ. ಈಗ ಅದರ ಜೊತೆಗೆ ನೋಡಿ, ಇಸ್ಕಿದ ಬೇಳೆ ಈ ಬಟ್ಲಲ್ಲಿ ಅರ್ಧ ತಗೊಂಡಿದ್ದೀನಿ. ಇದನ್ನು ನೆನೆಸಿದ್ದೆ, ಒಣಗಿದ್ದ ಇಸ್ಕದ ಬೇಳೆ. ನೀವು ಬೇಕಂದರೆ ಹಸಿದು ಕೂಡ ಹಾಕ್ಕೋಬೋದು. ಅದನ್ನು ಹಾಕಿ ಇದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಈಗ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಸೇರಿಸೋಣ. ಇದು ಒಂದೆರಡು ನಿಮಿಷ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡೋಣ. ಈಗ ಅದರ ಜೊತೆಗೆ ಆಚಿ ಬಿರಿಯಾನಿ ಮಸಾಲ ಪುಡಿ 2 ಸ್ಪೂನನ್ನು ಹಾಕ್ತಾಯಿದ್ದೀನಿ. ಅದನ್ನು ಒಂದು ನಿಮಿಷ ಹಾಗೆ ಕೈ ಆಡಿಸೋಣ. ಈಗ ಮೊಸರನ್ನು ನೋಡಿ, ಈ ಬಟ್ಲಲ್ಲಿ ಕಾಲು ಭಾಗಕ್ಕಿಂತ ಒಂಚೂರು ಜಾಸ್ತಿ ತೆಗೆದುಕೊಂಡಿದ್ದೀನಿ. ಈಗ ಅದನ್ನು ಕೂಡ ಒಂದು ನಿಮಿಷ ಫ್ರೈ ಮಾಡೋಣ. ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್, ಇವಾಗ ತುಂಬಾ ಒಳ್ಳೆ ಸ್ಮೆಲ್ ಬರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಮೊಟ್ಟೆ ಬೇಯಿಸ್ಕೊಂಡಿದ್ದಂತಹ ಮೊಟ್ಟೆಗೆ ಈ ರೀತಿ ಚಾಕ ತೆಗೆದುಕೊಂಡು ಈ ರೀತಿ ನಾನು ಕಟ್ ಮಾಡಿದ್ದೀನಿ. ಎಲ್ಲ ಮೊಟ್ಟೆಗೂ ಕೂಡ ನಾನು ಈಗ ಮೊಟ್ಟೆಗಳನ್ನು ಹಾಕ್ತಾಯಿದ್ದೀನಿ. 7 ಮೊಟ್ಟೆ ತೆಗೆದುಕೊಂಡಿದ್ದೀನಿ 2 ಗ್ಲಾಸ್ ಅಕ್ಕಿಗೆ. ನೀವು ಬೇಕಂದರೆ ಜಾಸ್ತಿನೇ ತಗೋಬೋದು. ಈಗ 7 ಮೊಟ್ಟೆನ ನಾನು ಒಂದು ನಿಮಿಷ ಹಾಗೆ ಫ್ರೈ ಮಾಡ್ತೀನಿ ಈ ಮಸಾಲೆನಲ್ಲಿ. ಈ ನೋಡಿ, ಈ 2 ಗ್ಲಾಸು ಅಕ್ಕಿನ ನಾನು ಈ ಗ್ಲಾಸಲ್ಲೇ ತೆಗೆದುಕೊಂಡಿದ್ದೆ, ಅದನ್ನು ನೆನೆಸಿದ್ದೆ. ಈಗ ಆ 2 ಗ್ಲಾಸ್ ಅಕ್ಕಿನ ಸ್ಟೀಮ್ ಅಕ್ಕಿ, ಇದು ಮಸೂರ ಅಕ್ಕಿ, ಈಗ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ.
ತುಂಬ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮಾಡಿ ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಾಗಿರುತ್ತೆ ಅಂತ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನು ಕೂಡ ನಾನು ಹಾಕ್ತಾಯಿದ್ದೀನಿ, ತೆಗೆದಿಟ್ಕೊಂಡಿದ್ದೆ. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ. ಕಲ್ಲುಪ್ಪು, ಆಕಾರ ಕಲ್ಲುಪ್ಪು. ಈಗ ನೋಡಿ, ಒಂದು ನಿಂಬೆಹಣ್ಣು, ಸಣ್ಣದಾಗಿರುವಂತಹ ನಿಂಬೆಹಣ್ಣನ್ನು ರಸನ ಹಿಂಡ್ತಾ ಇದ್ದೀನಿ. ಸಣ್ಣದಾಗಿರುವಂತಹ ನಿಂಬೆಹಣ್ಣು, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ನಿಂಬೆಹಣ್ಣು ರಸ ಹಿಂಡಿದರೆ ತುಂಬಾ ಟೇಸ್ಟಾಗಿರುತ್ತೆ ಬಿರಿಯಾನಿ. ಈಗ ಕಸ್ತೂರಿ ಮೇಥಿ ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಏನದೇನೋ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಹಾಕಿದರೂ ಸಾಕು, ಸ್ಮೆಲ್ಗೋಸ್ಕರ ಒಳ್ಳೆ ಘಮ ಬರುತ್ತೆ ಬಿರಿಯಾನಿ. ಈಗ ನಾವು ನೋಡಿ ನೀಟಾಗಿ ಕಲಸಿ ಒಂದು ನಿಮಿಷ ಹಾಗೆ ಕುದೀಲಿಕ್ಕೆ ಬಿಡೋಣ. ಕುದೀಲಿ ನೋಡಿ, ಈ ರೀತಿ ನೊರೆ ಸ್ಟಾರ್ಟ್ ಆದಾಗ ಈಗ ಮುಚ್ಚಳ ಮುಚ್ಚೋಣ. ಮುಚ್ಚಳ ಮುಚ್ಚಿ 3 ವಿಜಿಲನ್ನು ನಾವು ಕೂಗಿಸ್ಕೊಳ್ಳೋಣ. 5 ನಿಮಿಷ ಆಯಿತು. 3 ವಿಜಿಲ್ ಕೂಗಿಸಿ ನೋಡೋಣ ಬಿರಿಯಾನಿ ಹೇಗಾಗಿದೆ ಅಂತ. ಇಸ್ಕಿದ ಬೇಳೆ ಮತ್ತು ಎಗ್ ಬಿರಿಯಾನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇಸ್ಕಿದ ಬೇಳೆ ಕೂಡ ಸೀದೋಗಲ್ಲ ಫ್ರೆಂಡ್ಸ್. ನೋಡಿ, ನಾವು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀವಲ್ಲ, ಅದರಿಂದಾಗಿ ಇಸ್ಕಿದ ಬೇಳೆ ಕೂಡ ಹಾಗೆ ಇರುತ್ತೆ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈಗ ಇದನ್ನು ಕಲಸೋ ಹಾಗೆ ಇಲ್ಲ, ನಾವು ಬಾಕ್ಸ್ ಕೂಡ ಹಾಕ್ಕೊಡ್ಬೋದು ಮಕ್ಕಳಿಗೆ. ಆಫೀಸುಗಳಿಗೆ ಹೋಗೋರು ಕೂಡ ಬಾಕ್ಸ್ ಕೂಡ ಹಾಕ್ಕೊಡ್ಬೋದು ಫ್ರೆಂಡ್ಸ್. ನಾನು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ತೆಗೆದು ಬಾಕ್ಸ್ಗೆ ಹಾಕಿದ್ದೀನಿ. ನೀವು ಬೇಕಂದರೆ ಮೊಟ್ಟೆನ ಈ ಚಿಕ್ಕ ಬಾಕ್ಸಲ್ಲಿ, ಇಂಥ ಚಿಕ್ಕ ಬಾಕ್ಸಲ್ಲಿ ಮೊಟ್ಟೆಗಳು ಹಾಕಿ ಈ ಬಾಕ್ಸಿಗೆ ನೀವು ಬಿರಿಯಾನಿ ಹಾಕಿ ಕಳಿಸ್ಬೋದು ಫ್ರೆಂಡ್ಸ್. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಇಸ್ಕಿದ ಬೇಳೆ ಮತ್ತು ಮೊಟ್ಟೆ ಹಾಕಿ ಮಾಡಿದರೆ ಈ ರೀತಿ ಮಾಡಿ ಕೊಡಿ, ಮಕ್ಕಳಿಗೆ ತುಂಬ ಟೇಸ್ಟಾಗಿ ತಿಂತಾರೆ. Thank you friends. ನೋಡಿ ಎಷ್ಟು ಚೆನ್ನಾಗಿದೆ. Thank you very much.